ಚ. ಚ ಅಕ್ಷರದ ಗುಣಿತಾಕ್ಷರಗಳು. ಚಾಕ್ಕೆ ತಲೆಕಟ್ಟು ಚ. ಚಾಕ್ಕೆ ಇಳಿ ಚಾ. ಚಾಕ್ಕೆ ಗುಡಿಸು ಚಿ. ಚಾಕ್ಕೆ ಗುಡಿಸಿನ ದೀರ್ಘ ಚೀ. ಚಾಕ್ಕೆ ಕೊಂಬು ಛೂ. ಚಾಕ್ಕೆ ಕೊಂಬಿನಿಳಿ ಛೂ. ಚಾಕ್ಕೆ ಒಟ್ರುಸುಳಿ ಛ್ರು. ಚಾಕ್ಕೆ ಏತ್ವ ಛೇ. ಚಾಕ್ಕೆ ಏತ್ವನ ದೀರ್ಘ ಛೇ. ಚಾಕ್ಕೆ ಐತ್ವ ಛೈ. ಚಾಕ್ಕೆ ಓತ್ವ ಛೋ. ಚಾಕ್ಕೆ ಓತ್ವನ ದೀರ್ಘ ಛೋ. ಚಾಕ್ಕೆ ಔತ್ವ ಚೌ. ಚಾಕ್ಕೆ 1 0 ಛಂ. ಚಾಕ್ಕೆ 2 0 ಚಹ. ಛ. ಛ ಅಕ್ಷರದ ಗುಣಿತಾಕ್ಷರಗಳು. ಛಕ್ಕೆ ತಲೆಕಟ್ಟು ಛ. ಛಕ್ಕೆ ಇಳಿ ಛಾ. ಛಕ್ಕೆ ಗುಡಿಸು ಛಿ. ಛಕ್ಕೆ ಗುಡಿಸಿನ ದೀರ್ಘ ಛೀ. ಛಕ್ಕೆ ಕೊಂಬು ಛೂ. ಛಕ್ಕೆ ಕೊಂಬಿನಿಳಿ ಛೂ. ಛಕ್ಕೆ ಒಟ್ರುಸುಳಿ ಛ್ರು. ಛಕ್ಕೆ ಏತ್ವ ಛೇ. ಛಕ್ಕೆ ಏತ್ವನ ದೀರ್ಘ ಛೇ. ಛಕ್ಕೆ ಐತ್ವ ಛೈ. ಛಕ್ಕೆ ಓತ್ವ ಛೋ. ಛಕ್ಕೆ ಓತ್ವನ ದೀರ್ಘ ಛೋ. ಛಕ್ಕೆ ಔತ್ವ ಛೌ. ಛಕ್ಕೆ 1 0 ಛಂ. ಛಕ್ಕೆ 2 0 ಚಹ. ಜ. ಜ ಅಕ್ಷರದ ಗುಣಿತಾಕ್ಷರಗಳು. ಜಾಕೆ ತಲೆಕಟ್ಟು ಜಾ. ಜಾಕೆ ಇಳಿ ಜಾ. ಜಾಕೆ ಗುಡಿಸು ಜಿ. ಜಾಕೆ ಗುಡಿಸಿನ ದೀರ್ಘ ಜೀ. ಜಾಕೆ ಕೊಂಬು ಜೂ. ಜಾಕೆ ಕೊಂಬಿನಿಳಿ ಜೂ. ಜಾಕೆ ಒಟ್ರುಸುಳಿ ಜ್ರು.
ಜಾಕ್ಕೆ ಏತ್ವ ಜೇ. ಜಾಕ್ಕೆ ಏತ್ವನ ದೀರ್ಘ ಜೇ. ಜಾಕ್ಕೆ ಐತ್ವ ಜೈ. ಜಾಕ್ಕೆ ಓತ್ವ ಜೋ. ಜಾಕ್ಕೆ ಓತ್ವನ ದೀರ್ಘ ಜೋ. ಜಾಕ್ಕೆ ಔತ್ವ ಜೌ. ಜಾಕ್ಕೆ 1 0 ಜಂ. ಜಾಕ್ಕೆ 2 0 ಜಹ. ಝ. ಝ ಅಕ್ಷರದ ಕಾಗುಣಿತಾಕ್ಷರಗಳು. ಝಕ್ಕೆ ತಲೆಕಟ್ಟು ಝ. ಝಕ್ಕೆ ಇಳಿ ಝಾ. ಝಕ್ಕೆ ಗುಡಿಸು ಝೀ. ಝಕ್ಕೆ ಗುಡಿಸಿನ ದೀರ್ಘ ಝೀ. ಝಕ್ಕೆ ಕೊಂಬು ಝೂ. ಝಕ್ಕೆ ಕೊಂಬಿನಿಳಿ ಝೂ. ಝಕ್ಕೆ ಒಟ್ರುಸುಳಿ ಝ್ರು. ಝಕ್ಕೆ ಏತ್ವ ಝೇ. ಝಕ್ಕೆ ಏತ್ವನ ದೀರ್ಘ ಝೇ. ಝಕ್ಕೆ ಐತ್ವ ಝೈ. ಝಕ್ಕೆ ಓತ್ವ ಝೋ. ಝಕ್ಕೆ ಓತ್ವನ ದೀರ್ಘ ಝೋ. ಝಕ್ಕೆ ಔತ್ವ ಝೌ. ಝಕ್ಕೆ 1 0 ಝಂ. ಝಕ್ಕೆ 2 0 ಜಹ. ಇನ್ಯ. ಇನ್ಯ ಅಕ್ಷರದ ಕಾಗುಣಿತಾಕ್ಷರಗಳು. ಇನ್ಯ. ಇನ್ಯಾಕ್ಕೆ ತಲೆಕಟ್ಟು ಇನ್ಯ. ಇನ್ಯಾಕ್ಕೆ ಇಳಿ ಇನ್ಯಾ. ಇನ್ಯಾಕ್ಕೆ ಗುಡಿಸು ಇನ್ಯಿ. ಇನ್ಯಾಕ್ಕೆ ಗುಡಿಸಿನ ದೀರ್ಘ ಇನ್ಯೀ. ಇನ್ಯಾಕ್ಕೆ ಕೊಂಬು ಇನ್ಯೂ. ಇನ್ಯಾಕ್ಕೆ ಕೊಂಬಿನಿಳಿ ಇನ್ಯೂ. ಇನ್ಯಾಕ್ಕೆ ಒಟ್ರುಸುಳಿ ಇನ್ರು. ಇನ್ಯಾಕ್ಕೆ ಏತ್ವ ಇನ್ಯೇ. ಇನ್ಯಾಕ್ಕೆ ಏತ್ವನ ದೀರ್ಘ ಇನ್ಯೇ. ಇನ್ಯಾಕ್ಕೆ ಐತ್ವ ಇನ್ಯೈ. ಇನ್ಯಾಕ್ಕೆ ಓತ್ವ ಇನ್ಯೋ. ಇನ್ಯಾಕ್ಕೆ ಓತ್ವನ ದೀರ್ಘ ಇನ್ಯೋ. ಇನ್ಯಾಕ್ಕೆ ಔತ್ವ ಇನ್ಯೌ. ಇನ್ಯಾಕ್ಕೆ 1 0 ಇನ್ಯಂ. ಇನ್ಯಾಕ್ಕೆ 2 0 ಇನ್ಯಹ.